ಇದು ಬೊಲೆರೋ ಇದೆಲ್ಲ ಸಡನ್ಲಿ ಮೋಷನ್ ತೊಗೊಂಡು ಹೋಗ್ಬಿಡುತ್ತೆ. ಬೊಲೆರೋ 1.7 ಈಗ ಒಳ್ಳೇದು, ಎಂಥ ಪ್ರಾಬ್ಲಮ್ ಬರಲ್ಲ. ಇದು ಸುಮಾರು ಜನ ಹತ್ರ ಕೇಳಿದೆ, ಬಡ ದೋಸ್ತು ಎಲ್ಲ ತೊಗೊಂಡು ನಾವು ಒದ್ದಾಡ್ತಾ ಇದ್ದೀವಿ ಹೆಂಗೆ.
ಇದಕ್ಕೆ ಸೀಸನ್ ಅಂತ ಇರುತ್ತಾ?
ಸೀಸನ್ ಇರುತ್ತೆ.
ಹಾಂ.
ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುವಾಗ ಪಾಂಡಿಚೇರಿ.
ಇದು ಬಂದು boleropicup 1.5. ಇದರಲ್ಲಿ 2523 cc 4 cylinder engine, 65 horse power, 195 newton meter torque ಇದೆ. 2990 kg gross vehicle weight ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ರಿಯಾಜ್ ಬೈ ಅವರು. Welcome by. By, ಇದು ಸೀಟ್ ಇಷ್ಟು ಸ್ಮೂತ್ ಇದೆ, ಹಾಕ್ಸಿರೋದಾ?
ಹಾಂ, ನಾವಿದು ಕಂಪ್ನಿಯಿಂದ ಶೋರೂಮಿಂದ ಸಿಂಗಲ್ ಸೀಟ್ ಕೊಡ್ತಾರೆ.
ಹಾಂ
ನಾವಿದು ಅದು ತೆಗ್ದು ಇದಕ್ಕೆ ಪ್ಲೌಡಿಂದ ಇದು ಮಾಡಿ ಬಾಕ್ಸ್ ಮಾಡಿ, ಕೆಳಗಡೆ ಬಾಕ್ಸ್ ಇರುತ್ತೆ, ಈ ಥರ ಬಾಕ್ಸ್ ಮಾಡಿಸಿ ಇದಕ್ಕೆ ಬೆಡ್ ಮಾಡಿಸ್ತೀವಿ.
ಹಾಂ ಹಾಂ, ಈ ಥರ. ಹಾಂ
ಬೆಡ್ ಮಾಡಿಸಿ ಮಲ್ಗಕ್ಕೆಲ್ಲ ಒಳ್ಳೆ ಆಗತ್ತಲ್ಲ, ಇಲ್ಲಾಂದ್ರೆ ಸೀಟ್ ಇದ್ದರೆ ಮಲ್ಗಕ್ಕಾಗಲ್ಲ.
ಹಾಂ ಹಾಂ ಹಾಂ
ನಾವೆಲ್ಲ ಲಾಂಗ್ ತಿರುಗ್ತೀವಲ್ಲ, ರತ್ನಗಿರಿಯಿಂದ ಕೇರಳ ಅಲ್ಲೆಲ್ಲ ತಿರುಗ್ತೀವಿ, ಮಲ್ಗಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತಂತ ಅದಕ್ಕೋಸ್ಕರ ಸೀಟ್ ಈ ಥರ ಚೇಂಜ್ ಮಾಡ್ತೀವಿ.
ಹಾಂ ಹಾಂ. ಬೈ, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ಒಂದು 10 ವರ್ಷ ಮೇಲಾಯಿತು.
ಹಾಂ, ಅದಕ್ಕೂ ಮೊದಲು ಬೇರೆ ಕೆಲಸ ಮಾಡ್ತಾಯಿದ್ದೀರಾ?
ಬೇರೆ ಕ್ಲೀನರ್ ಆಗಿ ಕೆಲಸ ಮಾಡ್ತಾಯಿದ್ವಿ, ಆಮೇಲೆ ಡ್ರೈವರ್ ಆಗಿದ್ವಿ.
ಹಾಂ ಹಾಂ, ಅದು ಫಿಶ್ ಟ್ರಕ್ಕೇನಾ?
ಫಿಶ್ ಟ್ರಕ್ಕೆ, ಸಾಗರ ಗಾಡಿ.
ಹಾಂ, ಯಾವ ಊರು ಗಾಡಿ? ಇದು ಸಾಗರದ ಗಾಡಿನಾ?
ಹಾಂ, ಸಾಗರದ ಗಾಡಿ.
ಅಂದರೆ ನೀವು ಬೇರೆಯವ್ರ ಗಾಡಿ ಮೇಲೆ ಹೋಗ್ತಾ ಇರೋದು?
ಹಾಂ, KMZ ಅಂತ ಕಂಪ್ನಿ ಇತ್ತು.
ಹ್ಞೂ
ಆ ಕಂಪ್ನಿಯಲ್ಲಿ ಫಿಶ್ ಇದರಲ್ಲಿ ನಾನು ಡ್ರೈವಿಂಗ್ ಕೆಲಸ ಇದಕ್ಕೆ ಕ್ಲೀನರ್ ಕೆಲಸ ಮಾಡ್ತಾಯಿದ್ದೆ.
ಹಾಂ
ಆಮೇಲೆ ಅಲ್ಲೇ ಚಾನ್ಸ್ ಸಿಕ್ತು ಡ್ರೈವಿಂಗಿಂದು.
ಹಾಂ
ಅವ್ರ ಹತ್ರನೇ ಕೆಲಸ ಮಾಡಾದಮೇಲೆ ಮತ್ತು ನಮ್ಮದು ರಿಲೇಷನ್ ಒಬ್ಬರು ಇದ್ದರು, ಜಾಕೀರ್ ಅಂತ, ಅವರು ಗಾಡಿ ತಂದರು, ಅವ್ರ ಹತ್ರ ಕೆಲಸ ಮಾಡ್ಕೊಂಡಿದ್ದೆ.
ಹಾಂ ಹಾಂ
ಆಮೇಲೆ ಈ ದೊಡ್ಡ ಗಾಡಿ ಇತ್ತು, ದೊಡ್ಡ ಗಾಡಿ ಸೇಲ್ ಆದಮೇಲೆ ಈಗ ಸ್ವಲ್ಪ ಮಟ್ಟಿಗೆ ಈ ಗಾಡಿಯಲ್ಲಿ ಹೋಗು, ದೊಡ್ಡ ಗಾಡಿ ತರೋಣ ಅಂದಿದ್ದಾರೆ, ಅದಕ್ಕೆ ಇದರಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ ಹಾಂ. ನೀವು ದೊಡ್ಡ ಗಾಡಿನಾ?
ದೊಡ್ಡ ಗಾಡಿ ಓಡಿಸೋದು
ಹಾಂ, ಅಂದರೆ ದೊಡ್ಡ ಗಾಡಿ ಅಂದರೆ ಯಾವ ಥರದ್ದು?
ನಮ್ಮದು ಲೈಲ್ಯಾಂಡು 16-18 ಆ ಥರ ಅಲ್ಲ, 6 ವೀಲೇ ಲೈಲ್ಯಾಂಡಲ್ಲಿ 16-18 ಅಂತ ಬರುತ್ತೆ, ಆ ಥರ ಗಾಡಿ ಓಡಿಸ್ತಾ ಇದ್ದೆ.
14 16 ಆ ಥರದ್ದಲ್ಲ? ಹಾಂ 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 ಹಾಂ
ಆಮೇಲೆ ಈಚರ್ 1095 ಅದೆಲ್ಲ ಓಡಿಸ್ತಾ ಇದ್ದೆ.
ಹ್ಞೂ ಹಾಂ. ಈ ಗಾಡಿ ಬಂದು ಎಷ್ಟು ವರ್ಷ ಆಯಿತು?
ಈ ಗಾಡಿಗೂ ಬಂದು ಈಗ ರೀಸೆಂಟ್ಲಿ ಒಂದು ತಿಂಗಳಾಗ್ತಾ ಬಂತು.
ಹಾಂ, ಈ ಗಾಡಿಗೆ ಬರಲಿಕ್ಕಿಂತ ಮೊದಲೇ ಯಾವ ಗಾಡಿ ಮೇಲಿದ್ರಿ?
ನಾನು ಈಚರ್ 1095 ಅಲ್ಲಿದ್ದೆ.
ಎಷ್ಟು ಟನ್ ಪಾಸಿಂಗ್ ಇರುತ್ತೆ ಅದಕ್ಕೆ?
ಅದು 10 ಟನ್ ಪಾಸಿಂಗ್ ಇರುತ್ತೆ ಅದು. ಗಾಡಿ ಎಲ್ಲ ಸೇರಿ, ಗಾಡಿ ಲೋಡು ಗಾಡಿ ಎಲ್ಲ ಸೇರಿ 10 ಟನ್ ಇರುತ್ತದು.
10 ಟನ್. ಹಾಂ, 10 ಟನ್ ಇರುತ್ತೆ. ನೀವು ಬೊಲೆರೋ ಹಿಡಿಸ್ತಾ ನಿಮಗೆ ಐಷರ್ ಗಾಡಿ ಹಿಡಿಸ್ತಾ?
ನಮಗೆ ಐಚರು ಹಿಡಿಸ್ತು, ಲೈಲ್ಯಾಂಡ್ ಹಿಡಿಸ್ತು.
ಹಾಂ
ಬೊಲೆರೋ ಮಾತ್ರ ನಾವು ಫಸ್ಟಿಗೆ ಒಂದು ತಿಂಗಳಾಗಿದ್ದಲ್ಲ, ನಮಗೆ ಅಷ್ಟು ಇದಿಲ್ಲ, ನ್ಯಾಕಿಲ್ಲ ಬೊಲೆರೋದು.
ಹಾಂ ಹಾಂ ಹಾಂ
ದೊಡ್ಡ ಗಾಡಿನೇ ಓಡಿಸ್ತಾ ಇದ್ವಿ. ಈಗ ಬೊಲೆರೋಗೆ ಬಂದಿದ್ದೀವಿ, ಈಗ ಏನಾದರೂ ನಡೆಸ್ಬೇಕಲ್ಲ, ಜೀವನ ನಡೆಸ್ಬೇಕಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ.
ಹಾಂ ಹಾಂ. ಸಿಕ್ಕಿರೋ ಗಾಡಿ ಓಡಿಸ್ಕೊಳ್ತಾ ಇರೋದು.
ಹಾಂ, ಓಡಿಸ್ಕೊತ.
ಅಂದರೆ ಬೇರೆಯವರೆಲ್ಲ ಹೇಳ್ತಾರೆ ಮೀನು ಗಾಡಿ ತುಂಬ ಸ್ಪೀಡ್ ಹೊಡಿಬೇಕಾಗತ್ತೆ, ರಿಸ್ಕ್ ಇರುತ್ತೆ.
ಇಲ್ಲಪ್ಪ, ಇಲ್ಲ, ಅವ್ರು ಎಂಥ ಸ್ಪೀಡ್ ಇರಲ್ಲ, ಒಂದು ಅಷ್ಟೇ ಸ್ವಲ್ಪ ನೋಡ್ಕೊಂಡು ಜಾಗೃತಿ ಮಾಡ್ಕೊಂಡು ಹೋಗಂತಾರೆ.
ಹಾಂ
ಏನು ಜೀವ ಜಾಗೃತಿ ಮಾಡ್ಕೊಂಡು ಹೋಗು ಅಷ್ಟೆ.
ಹಾಂ. ಇದು BS6 ಗಾಡಿನಾ?
BS6.
ಎಷ್ಟು ವರ್ಷದ್ದು?
ಇದು 3 ವರ್ಷದ ಗಾಡಿ.
3 ವರ್ಷದ ಗಾಡಿ. ಇದಕ್ಕೆ ಗೇರ್ ಎಷ್ಟು ಬರುತ್ತೆ?
ಇದಕ್ಕೆ 5 ಸ್ಪೀಡು.
5 ಸ್ಪೀಡು.
ಹ್ಞೂ, ರಿವರ್ಸ್ ಸೇರಿ 6 ಗೇರು.
ಇದಕ್ಕೆ ಮತ್ತೆ ಹಾಂ, ಟೋಟಲ್ ಆಗಿ 6 ಗೇರ್, ಫ್ರಂಟಲ್ಲಿ 5 + 1 6.
6 ಹಾಂ, ಫ್ರಂಟ್ 6.
ಅಂದರೆ ಮತ್ತೆ ಬೇರೆ ಥರ ಏನು ಫೀಚರ್ಸ್ ಕೊಟ್ಟಿದ್ದಾರೆ?
ಅಂದರೆ ಇದೇ ಸ್ಪೀಡು 120 ತನಕ.
ಹಾಂ
ಲಾಕ್ ತಪ್ಪಿದ್ರೆ 120 ತನಕನೂ ಓಡುತ್ತೆ.
ಹಾಂ
ಲಾಕ್ ತಪ್ಪಿಸಿದ್ರೆ ಮತ್ತು ನಮಗೆ ಏನಾದರೂ ಟಚ್ ಆದರೆ ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ.
ಲಾಕ್ ತಪ್ಪಿದ್ದೀರಾ?
ಹಾಂ, ಲಾಕ್ ತಪ್ಪಿಸಿದ್ರೆ ಅವ್ರೇನಾದರೂ ಸಡನ್ಲಿ ಬಂದು ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿದ್ರೆ ಲಾಕ್ ಓಪನ್ ಇದೆ ಅಂದರೆ ಇನ್ಸೂರೆನ್ಸ್ ಕ್ಲೇಮ್ ಮಾಡಲ್ಲ.
ಹಾಂ ಹಾಂ
ಆ ಥರ ಇರತ್ತಂತ ಲಾಕ್ ತೆಗ್ಸಲ್ಲ.
ಹಾಂ ಇದಕ್ಕೆ ಟೋಲ್ ಎಷ್ಟು ಕಟ್ ಆಗುತ್ತೆ?
ಟೋಲ್ ಗೊತ್ತಿಲ್ಲ ಸರ್, ಫಾಸ್ಟ್ ಟ್ರ್ಯಾಕಲ್ಲಿ ಓನರ್ ಹಾಕ್ತಾರೆ.
ಹ್ಞೂ, ನಿಮಗೇನು ಗೊತ್ತಿರೋಲ್ಲ, ನೀವು ಹೋಗಿ ಟ್ರಿಪ್ ಮಾಡಿ ಬರೋದು ಅಷ್ಟೇ.
ಹಾಂ, ನಮಗೆ ಗೊತ್ತಿಲ್ಲ. ಹಾಂ, ಅವರು ಒಂದೊಂದು ಸತಿಗೆ 5,000 ಹಾಕಿರ್ತಾರಾ, ಅದು ಖಾಲಿ ಆದಮೇಲೆ ಮತ್ತೆ ಹಾಕ್ತಾರೆ ಅವರು.
ಹಾಂ, ಇದಕ್ಕೆ ಬಡಾ ದೋಸ್ತಿಗೆ ಮತ್ತು ಬುಲೆರೋಗೆ ಏನು ಕಂಪೇರ್ ಮಾಡ್ಬೋದು ಇದಕ್ಕೆ?
ಬಡ ದೋಸ್ತಿಗೆ ಸ್ವಲ್ಪ ಅಪ್ಪಲ್ಲಿ ಮೋಷನ್ ಸಡನ್ಲಿ ತಗೊಳ್ಳಲ್ಲ.
ಹಾಂ
ಇದು ಬೊಲೆರೋ ಇದೆಲ್ಲ ಸಡನ್ಲಿ ಮೋಷನ್ ತೊಗೊಂಡು ಹೋಗ್ಬಿಡುತ್ತೆ.
ಹಾಂ, ಪಿಕಪ್ ಜಾಸ್ತಿ ಇದೆಯಾ?
ಪಿಕಪ್ ಜಾಸ್ತಿ, ಅದಕ್ಕೆ ಪಿಕಪ್ ಕಮ್ಮಿ.
ಹಾಂ ಹಾಂ, ಮೈಲೇಜ್ ಎಷ್ಟು ಬರುತ್ತೆ ಇದು?
ಇದು 12-13 ತಗೋ ಬರುತ್ತೆ.
ಹಾಂ, ಅಂದರೆ ಘಾಟಲ್ಲೂ ಅಷ್ಟೇ ಬರುತ್ತಾ?
ಹಾಂ, ಘಾಟ್ ಸೆಕ್ಷನ್ನು ಅಷ್ಟೇ ಬರುತ್ತೆ ಅದು.
ಘಾಟಲ್ಲೂ ಅಷ್ಟೇ ಬರುತ್ತೆ, ಎಷ್ಟೇ ಲೋಡೇನೇ ಇರಲಿ.
ಎಷ್ಟು ಲೋಡ್ ಇರಲಿ 12 ತಗೋ ಪಕ್ಕ ಬರುತ್ತೆ.
ಹಾಂ ಹಾಂ, ಬಡಾ ದೋಸ್ತ್ 10 ಬರುತ್ತೆ ಅಲ್ಲ?
ಬಡ ದೋಸ್ತ ಅದೇ ಅಂತ ಗೊತ್ತಿಲ್ಲ. ಅದು ಸುಮಾರು ಜನ ಇದು ಮಾಡ್ತಾಯಿಲ್ಲ. ಸುಮಾರು ಜನ ಈಗ ಗಾಡಿ ಎಲ್ಲ ಸೇಲ್ ಮಾಡ್ತಾನೆ ಇದ್ದಾರೆ, ಯಾರು ತಗೊಳ್ಳೋರು ಇಲ್ಲ.
ಹಾಂ ಹ್ಞೂ
ಬಡ ದೋಸ್ತ್ ಸುಮಾರು ಜನ ಹತ್ರ ಕೇಳಿದೆ, ಬಡ ದೋಸ್ತ್ ಎಲ್ಲ ತೊಗೊಂಡು ನಾವು ಒದ್ದಾಡ್ತಾ ಇದ್ದೀವಿ ಹೆಂಗೆ ಹಿಂಗೆ ಅಂತ ಎಲ್ಲ.
ಹಾಂ, ಅಂದರೆ ನಿಮಗೆ ಬೊಲೆರೋ ಚೆನ್ನಾಗಿದೆಯಾ?
ಬೊಲೆರೋ ನಾನು ಫಸ್ಟ್ ಓಡಿಸಿದ್ದೆ.
ಹಾಂ
ಈಗ ಈಗ ಬಂದು ಈಗ ಒಂದು ತಿಂಗಳಾಯಿತು, ಈಗ ಸೆಟ್ ಆಗಬೇಕು.
ಹಾಂ, ಬೊಲೆರೋದಲ್ಲಿ ಪ್ರಾಬ್ಲಮ್ ಅಂತ ಬಂದರೆ ಏನು ಬರುತ್ತೆ?
ಪ್ರಾಬ್ಲಮ್ ಅಂದರೆ ಒಂದು ಚಕ್ ಇಂಜಿನ್ ಲೈಟ್ ಬರುತ್ತೆ, ಅದು ಲ್ಯಾಪ್ಟಾಪ್ ಹಾಕಿದರೆ ಹೋಗುತ್ತೆ.
ಹಾಂ, ಅಂದರೆ ಯಾವತ್ತು
ಅದು ನೀರು ಗೀರು ಹರುತ್ತಲ್ಲ, ಈಗ ರನ್ನಿಂಗಲ್ಲಿ ಮಳೆಗಾಲದಲ್ಲಿ ನೀರು ಹರುತ್ತೆ, ಆವಾಗ ಬ್ಯಾಟ್ರಿ ಹತ್ರ ಎಲ್ಲ ಏನಾದರೂ ಫೀಸ್ ಹತ್ರ ನೀರು ಹೋದರೆ ಚೆಕ್ ಲೈಟ್ ಅಂತ ಬರುತ್ತೆ.
ಹಾಂ ಹ್ಞೂ,
ಮತ್ತು ಎಂಥ ಪ್ರಾಬ್ಲಮ್ ಬರಲ್ಲ ಇದರಲ್ಲಿ.
ಇಂಜಿನ್ ಏನೂ ಪ್ರಾಬ್ಲಮ್ ಬರಲ್ಲ?
ಇಂಜಿನ್ ಪ್ರಾಬ್ಲಮ್ ಬರಲ್ಲ. ಇಂಜಿನ್ ಈಗ ನಮ್ಮದು 3 ಲಕ್ಷ ಹತ್ತತ್ರ ಆಗ್ತಾ ಬಂತು.
ಹಾಂ, ಕಿಲೋಮೀಟ್ರ್ ಓಡಿಸಿ.
ಹಾಂ, ಇನ್ನೂ ತನಕ ಏನಾಗಿಲ್ಲ, ಪ್ರಾಬ್ಲಮ್ ಬಂದಿಲ್ಲ.
ಹಾಂ, ಏನು ಪ್ರಾಬ್ಲಮೇ ಬರಲ್ಲ. ಬೊಲೆರೋ ಮಾಡೋರಿಗೆ ಏನಂತೀರಾ?
ಬೊಲೆರೋ ಮಾಡೋರಿಗೆ ಬೊಲೆರೋನೇ ಈಗ ಸುಮಾರು ಜನ ಬೊಲೆರೋನೇ ಮಾಡ್ತಾಯಿದ್ದಾರೆ.
ಹ್ಞೂ
ಸುಮಾರು ಜನ ಬೊಲೆರೋಗೆ ಇದು ಮಾಡ್ತಾಯಿದ್ದಾರೆ, ಲೈಕ್ ಮಾಡ್ತಾಯಿದ್ದಾರಾ, ಬೊಲೆರೋ ತಗೊಳ್ಳೋಕ್ಕೋಸ್ಕರನೇ ಇದು ಮಾಡ್ತಾಯಿದ್ದಾರೆ ಸುಮಾರು ಜನ.
ಹ್ಞೂ ಹ್ಞೂ ಹ್ಞೂ, ಬೊಲೆರೋ ತೊಗೊಳ್ಳಿಕ್ಕೆ ಲೈಕ್ ಮಾಡ್ತಿದ್ದಾರೆ.
ಹ್ಞೂ,
ಅಂದರೆ ಬೊಲೆರೋ ಯಾವ ಥರದಲ್ಲಿ ಒಳ್ಳೆಯದು ತಗೊಂಡ್ರೆ?
ಬೊಲೆರೋ 1.7 ಈಗ ಒಳ್ಳೆಯದು.
ಹಾಂ, ಇದ್ಯಾವುದು 1.7?
ಬ್ರೇಕಿಗೆಲ್ಲ 1.5 ಇದು
ಹಾಂ,
1.
1.5ಗೆ ಮತ್ತು 1.7ಗೆ ಏನು ಡಿಫ್ರೆನ್ಸ್ ಇದೆ?
ಅದರಲ್ಲಿ ಬ್ರೇಕ್ ಒಳ್ಳೆ ಇದೆ 1.7ರಲ್ಲಿ.
ಹಾಂ ಹ್ಞೂ
ಅದರಲ್ಲಿ 1.7ರಲ್ಲಿ ಈಗ ಸ್ವಲ್ಪ ಚೇಂಜಸ್ ಮಾಡಿದಾನಂತೆ, ಅದೆಂತ ಅಂತ ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಒಂದು ಸತಿ ನಾವು ಹೋದ್ರೆ ಶೋರೂಮಲ್ಲಿ ಕೇಳಬೇಕು.
ಹಾಂ, ಆಯಿಲ್ ಬ್ರೇಕ್.
ಇದಕ್ಕೆ ಆಯಿಲ್ ಬ್ರೇಕ್, ಮುಂದ್ಗಡೆ ಪ್ಯಾಡು, ಹಿಂದ್ಗಡೆ ಲೈನರ್ ಬರುತ್ತೆ.
ಹ್ಞೂ ಹಾಂ, ಕೆಲವಷ್ಟು ಜನ ಹೇಳ್ತಾರಲ್ಲ ಬೊಲೆರೋ ಒಳ್ಳೆ ಸೇಫ್ಟಿ ಗಾಡಿ, ಮುಂದ್ಗಡೆ ಡೂಮ್ ಉದ್ದ ಇರುತ್ತೆ.
ಫಸ್ಟ್ ಹಳೆ ಗಾಡಿ ಬರ್ತಿತ್ತಲ್ಲ, ಅದು ಫಸ್ಟ್ ಒಳ್ಳೆ ಇತ್ತು.
ಹಾಂ ಹಾಂ ಹಾಂ
ಯಾಕಂದರೆ ಬಾನೆಟ್ ಮುಂದೆ ಇತ್ತು. ಫಸ್ಟ್ ಎಲ್ಲ ಹೊಡೆತ ಬಿದ್ದು ಇಲ್ಲಿಗೆ ಬರಬೇಕು. ಈಗ ಎಂತಾಗಿದೆ, ಬಾನೆಟ್ ಸ್ವಲ್ಪ ಸಣ್ಣ ಮಾಡಿ ಶಾರ್ಟ್ ಮಾಡಿಸಿ ಚಸ್ಸಿ ಸ್ವಲ್ಪ ಲಾಂಗ್ ಮಾಡಿದ್ದಾನೆ.
ಹಾಂ
ಅದು ಹೊಡೆದ್ರೆ ಎಂತಾಗುತ್ತೆ, ಫಸ್ಟ್ ಇಲ್ಲಿಗೆ ಹೊಡೆತ ಬಿದ್ದುಬಿಡುತ್ತೆ.
ಹಾಂ
ಲಾಂಗ್ ಚಸ್ಸಿ ಎಕ್ಸ್ಟ್ರಾ ಲಾಂಗ್ ಅಂತ ಮಾಡಿಬಿಟ್ರು. ಫಸ್ಟ್ ಇಂಜಿನಿಗೆ ಹೊಡೆತ ಬಿದ್ದು ಆಮೇಲೆ ಒಳಗೆ ಬಿಡಬೇಕು ಫಸ್ಟು.
ಹ್ಞೂ, ಆ ಥರ ಗಾಡಿ ರೆಡಿ ಮಾಡಬೇಕು ಯಾವತ್ತು.
ಇದೂ ಹಂಗೆ ಇಲ್ಲ, ಫಸ್ಟು ಎಲ್ಲ ಮುಂದ್ಗಡೆ ಈಗ ಅಶೋಕ್ ಲೇಲ್ಯಾಂಡ್ ದೋಸ್ತಲ್ಲಿ ಫ್ಲ್ಯಾಟು, ಫಸ್ಟ್ ಎಂಟ್ರಾಗು ಫ್ಲ್ಯಾಟು.
ಹ್ಞೂ, ಇಂಟ್ರಾಗು ಫ್ಲ್ಯಾಟು. ಹ್ಞೂ
ಫಸ್ಟು ಹೊಡೆದ್ರೆ ಎಲ್ಲ ಒಳಗೆ ಬಂದುಬಿಡುತ್ತೆ.
ಹಾಂ
ಇದಕ್ಕೆ ಫಸ್ಟ್ ಅಲ್ಲೇ ಹೊಡೆತ ಬಿದ್ದು ಆಮೇಲೆ ಇಲ್ಲಿ ಬರಬೇಕು.
ಹಾಂ
ಕಾಲು ಬಿಡ್ತದಕ ಅದು ಬರ್ತದಕ ನಾವು ಕಾಲ್ಗಿಲ್ ಮೇಲೆ ಎತ್ಕೊಬೋದು.
ಹಾಂ
ಜಾಮ ಇದು ಸ್ಟೇರಿಂಗ್ ಇಲ್ಲಿ ಬರ್ತಾ ತನಕನೂ ನಾವೇನಾದ್ರು ಸರ್ಸ್ಕೊಂಡು ಏನಾದರೂ ಮಾಡ್ಬೋದು.
ಹಾಂ. ಇಲ್ಲಾಂದರೆ ಡೋರ್ ಓಪನ್ ಮಾಡಿ ಹೊರಗೆ ಹೋಗ್ಬಿಡ್ಬೋದು.
ಡೋರ್ ಹಂಗೆ ಓಪನ್ ಮಾಡಿ ಹೊರಗೆ ಹೋಗೋಕ್ಕಾಗಲ್ಲ, ಹಿಂದ್ಗಡೆ ಗಾಡಿ ಗಿಡಿ ಇರುತ್ತೆ.
ಹಾಂ
ಒಂದ್ಸತಿ ಹಾರುವಾಗ ಗಾಡಿ ಮತ್ತೆ ಮುಂದೆ ಹೋದರೆ ಟೈರ್ ಗೇರ್ ಕಾಲಿಗೆ ಸಿಕ್ಕೊಂಬಿದ್ರೆ ಡೋರ್ ಓಪನ್ ಮಾಡೋಕ್ಕಾಗಲ್ಲ, ಡೋರು ಬೆಂಡಾಗಿಬಿಡುತ್ತೆ. ಇಲ್ಲಿಗೆ ಹೊಡ್ತಾ ಬಿದ್ದರೆ ಡೋರ್ ಬೆಂಡಾಗಿಬಿಡುತ್ತೆ.
ಹಾಂ ಹಾಂ
ಇದು ಡೋರ್ ಇದೆಯಲ್ಲ, ಹಿಂಗೆ ಒಳಗೆ ಬಂದುಬಿಡುತ್ತೆ ಪಿಲ್ಲರಿಗೆ ಹೊಡ್ತಾ ಬಿದ್ದರೆ.
ಹಾಂ. ಈ ಪಿಲ್ಲರಿಗೆ ಹೊಡ್ತಾ ಇದ್ದಾರೆ. ಹಾಂ. ಇವಾಗ ಫಿಶಿಂಗ್ ವೆಹಿಕಲಲ್ಲಿ ದೊಡ್ಡ ಗಾಡಿ ಡ್ರೈವರ್ಗೆ ಮತ್ತು ಚಿಕ್ಕ ಗಾಡಿ ಡ್ರೈವರ್ಗೆ ಪೇಮೆಂಟ್ ವ್ಯತ್ಯಾಸ ಇರುತ್ತಾ?
ಪೇಮೆಂಟ್ ವ್ಯತ್ಯಾಸ ಇರಲ್ಲ, ಎಲ್ಲ ಸೇಮ್ ಇರುತ್ತೆ,
ಹಾಂ. ಅಂದರೆ ದೊಡ್ಡ ಗಾಡಿಗೆ ಚಿಕ್ಕ ಗಾಡಿ ಸೇಮ್ ಪೇಮೆಂಟಾ?
ಸೇಮ್ ಪೇಮೆಂಟ್ ಇರುತ್ತೆ.
ಯಾಕೆ, ಅದು ದೊಡ್ಡ ಗಾಡಿ ಅಲ್ವಾ?
ಅದು ದೊಡ್ಡ ಗಾಡಿ ಅಂದರೆ ಸೇಮ್ ಪೇಮೆಂಟ್ ಎಲ್ಲ. ಈಗ ಇವರು ನಾವು ಲಾಂಗ್ ತಿರ್ಗೋದು ಸಣ್ಣ ಗಾಡಿಯಲ್ಲಿ, ಅವರು ಲಾಂಗ್ ತಿರುಗ್ತಾರೆ, ಎಲ್ಲರಿಗೆ ಒಂದೇ ಪೇಮೆಂಟ್ ಇರುತ್ತೆ.
ಹಾಂ ಹಾಂ ಹಾಂ. ಲಾಂಗ್ ಅಂತ ಅಂದರೆ ಎಷ್ಟು ಲಾಂಗ್ ಹೋಗ್ತೀರಾ ಇದರಲ್ಲಿ?
ನಾವು ಇದರಲ್ಲಿ ಮಹಾರಾಷ್ಟ್ರದಿಂದ ಬೊಂಬೈಯಿಂದ ತುಂಬ್ಕೊಂಡು ಬರ್ತೀವಿ, ಬೆಂಗಳೂರು ಹೋಗ್ತೀವಿ.
ಹಾಂ
ಆಮೇಲೆ ರತ್ನಗಿರಿಯಿಂದ ತುಂಬ್ಕೊಂಡು ಬೆಂಗಳೂರು ಹೋಗ್ತೀವಿ, ಕೇರಳ ಹೋಗ್ತೀವಿ.
ಹಾಂ
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗಲೇಬೇಕಾಗುತ್ತೆ ನಾವು.
ಹಾಂ. ಇದಕ್ಕೆ ಲೋಡಿಂಗ್ ಯಾವ ಥರ ಸೆಟ್ ಮಾಡ್ತೀರಾ?
ಲೋಡಿಂಗ್ ನಮ್ಮದು ಓನರ್ ಇದ್ದಾರಲ್ಲ, ಅವರು ಹೇಳ್ತಾರೆ ಈ ಥರ ಲೋಡ್ ಬಂದಿದೆ ಹೋಗಂತ.
ಹಾಂ.
ಒಂದು ಆ whatsappಅಲ್ಲಿ ಗ್ರೂಪ್ ಇರುತ್ತೆ.
ಫಿಶಿಂಗ್ ವೆಹಿಕಲ್ ಅವ್ರದ್ದಾ ಏನು ಟ್ರಾನ್ಸ್ಪೋರ್ಟ್ ಆಫೀಸ್ ಅವ್ರದ್ದಾ?
ಹ್ಞೂ, ಅಲ್ಲಲ್ಲ, ಫಿಶಿಂಗ್ ವೆಹಿಕಲ್ಸ್ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಫಿಶಿಂಗ್ ಇರುತ್ತಲ್ಲ, ಯಾರಿಗಾದರೂ ಈಗ ಸಮುದ್ರ ಹತ್ರ ಏಜೆಂಟ್ ಇರ್ತಾರೆ, ಅವರು ಗಾಡಿ ಬಾಡಿಗೆಗೆ ಬೇಕಾಗುತ್ತೆ, ಅವಾಗ ಅವ್ರು ಹೇಳ್ತಾರೆ ಡ್ರೈವರ್ ಹತ್ರ, ಅವ್ನು ಮೆಸೇಜ್ ಹಾಕ್ತಾನೆ, ಈಗ ಈ ಥರ ಗಾಡಿ ಬೇಕು ಬಾಡಿಗೆಗೆ.
ಹಾಂ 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 ಹಾಂ.
ಅವರು ಫೋನ್ ಗ್ರೂಪಲ್ಲಿ ಹಾಕ್ತಾರಲ್ಲ, ಫೋನ್ ನಂಬರ್ ಇರುತ್ತೆ, ಪಾರ್ಟಿದ ನಂಬರ್ ಜೊತೆ ಹಾಕ್ತಾರೆ ಅವರು.
ಹ್ಞೂ. ಹಾಂ, ನೀವು ಸಮೀಪ ಇರೋ ಅಂಥ ಏರಿಯಾಗೆ ಹೋಗಿ ಲೋಡ್ ಮಾಡಿ ಬರ್ತೀರಾ?
ಹ್ಞೂ, ಲೋಡ್ ಮಾಡ್ಕೊ.
ಸ್ವಂತ ಬಾಕ್ಸ್ ಇರುತ್ತಾ?
ಇಲ್ಲ ಇಲ್ಲ, ಅವ್ರದ್ದು ಬಾಕ್ಸು,
ಹಾಂ. ನಿಮ್ಮ ಸ್ವಂತ ಬಾಕ್ಸ್ ಇಲ್ವಾ?
ಸ್ವಂತ ಬಾಕ್ಸ್ ಇದೆ ನಮ್ಮದು.
ಹಾಂ ಹಾಂ.
ಅದು ದೊಡ್ಡ ಗಾಡಿಗೆ ಓಡುತ್ತೆ, ಸಣ್ಣ ಗಾಡಿಗೆ ನಡೆಯಲ್ಲ.
ಸಣ್ಣ ಗಾಡಿ ನಡೆಯಲ್ವಾ? ಅಂದರೆ ಮಿಕ್ಸ್ ಬಾಕ್ಸ್ ಹಾಕಿದ್ರೆ ಲೋಡ್ ಆಗುತ್ತಾ?
ಮಿಕ್ಸ್ ಬಾಕ್ಸ್ ಹಾಕಿದ್ರೆ ಲೋಡ್ ಆಗುತ್ತೆ.
ಹಾಂ. ಬೇರೆ ಜನ ಎಲ್ಲ ಹೇಳ್ತಾರಲ್ಲ, ಮಿಕ್ಸ್ ಬಾಕ್ಸಲ್ಲಿ ಹಾಲ್ಟಿಂಗ್ ಜಾಸ್ತಿ ಆಗುತ್ತೆ ಅಂತ, ನಿಜನಾ?
ಇಲ್ಲ ಇಲ್ಲ ಇಲ್ಲ, ದೊಡ್ಡ ಗಾಡಿಗಾಗುತ್ತೆ ಅದು.
ಅದು ದೊಡ್ಡ ಗಾಡಿ ಆಗುತ್ತಾ?
10 ವೀಲೆಲ್ಲ ಇರುತ್ತಲ್ಲ, 10 ವೀಲು, ಆಮೇಲೆ ಲೈಲ್ಯಾಂಡ್ ದೊಡ್ಡ ಗಾಡಿ ಇರುತ್ತಲ್ಲ, 6 ವೀಲು, ಆ ಗಾಡಿಗೆಲ್ಲ ಸ್ವಲ್ಪ ಹಾಲ್ಟ್ ಮಾಡ್ತಾರೆ, 2 ದಿವಸ 3 ದಿವಸ ಹಾಲ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ.
ಅದಂದರೆ ಬಾಕ್ಸ್ ಸಿಗಬೇಕಲ್ಲ, ಹಂಗಾಗಿ.
ಹಾಂ. ಇದು ಎಷ್ಟು ಬಾಕ್ಸಿನ ಗಾಡಿ?
ಇದು 56.
56. ಹಾಂ. ಇವಾಗ ಬುಲೆರೋಗೆ ಮತ್ತು ಬಡಾ ದೋಸ್ತ್ ಇದೆಯಲ್ಲ ಅಲ್ಲಿ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಬರುತ್ತೆ ಬಾಕ್ಸಲ್ಲಿ?
ಬಾಕ್ಸಲ್ಲಿ ಎಂಥ ವ್ಯತ್ಯಾಸ ಬರೋಲ್ಲ.
ಹಾಂ.
ಗಾಡಿ ಅದು ಸ್ವಲ್ಪ ಜನ ಇದು ಮಾಡಲ್ಲ, ಲೈಕ್ ಮಾಡಲ್ಲ. ಅದು ಬಡ ದೋಸ್ತಲ್ಲಿ ಸೈಲೆನ್ಸರಿಗೆ ಈಗ ಡೈಲಿ ದುಡಿದು ತಿನ್ನೋರಿಗೆ, ಬಡವರಿಗೆ ಸೈಲೆನ್ಸರಿಗೆ 1 ಲಕ್ಷದ ಚಿಲ್ಲರೆ ದುಡ್ಡು ಹಾಕಿದ್ದಾರೆ.
ಏನಕ್ಕೆ? ಹಾಂ
ಅದಕ್ಕೋಸ್ಕರ ಈಗ ಬಡ ದೋಸ್ತ್ ತಗೊತಾ ಇಲ್ಲ.
ಹಾಂ
ಸೈಲೆನ್ಸರ್ ಬೇರೆ ಒಂದು ಚಿಲ್ಲರೆ ಅಂದರೆ ನಾವು ಏನಾದರೂ ಮೀನು ನೀರು ಬಿದ್ದು ಹಾಳಾದರೆ ಎಲ್ಲಿಂದ ತಂದು ಹಾಕಬೇಕು?
ಹಾಂ ಹಾಂ
ಅದಕ್ಕೋಸ್ಕರ ಇದು ಮಾಡ್ತಾರೆ. ಬೊಲೆರೋ ಅಂದರೆ ಎಲ್ಲ ಕಡೆ ಹೆಂಗೆ ಬೇಕು ನಡೆಸ್ಬೋದು, ಏನು ಬೇಕು ಕೆಲಸ ಮಾಡಿಸ್ಬೋದು, ಅದು ಯೋಚನೆ ಮಾಡ್ತಾರೆ.
ಹಾಂ ಹಾಂ. ಇದಕ್ಕೆ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆನಾ?
ಮೇಂಟೆನೆನ್ಸ್ ಕಡಿಮೆ, ಎಲ್ಲಿ ಬೇಕು ಹೊರಗಡೆ ಕೆಲಸ ಮಾಡಿಸ್ಬೋದು.
ಹಾಂ
ಬಡ ದೋಸ್ತು ಹೊರಗಡೆ ಕೆಲಸ ಮಾಡಿಸ್ಬೋದು.
ಹಾಂ
ಮತ್ತು ವಾರಂಟಿ ಅವ್ರದ್ದು ಶೋರೂಮಲ್ಲೇ ಜಾಸ್ತಿ, ಎಲ್ಲ ಐಟಮ್ ಅಲ್ಲೇ ಸಿಗುತ್ತೆ, ಲೇ ಪಾರ್ಟ್ಸು.
ಹಾಂ
ಇದಕ್ಕೆ ಬೇರೆ ಐಟಮ್ ಹಾಕಿ ಇದು ಮಾಡ್ಬೋದು.
ಹಾಂ. ಬೇರೆ ಅಂದರೆ ಯಾವ ಪಾರ್ಟ್ಸ್ ಹಾಕ್ಬೋದು ಇದಕ್ಕೆ?
ಇದಕ್ಕೆ ಬೇರೆ ಪಾರ್ಟ್ಸ್ ಅಂದರೆ ಈಗ ಐಟಮ್ ಇದೆ ಅಂಗಡಿ ಇರುತ್ತಲ್ಲ, ಅಲ್ಲಿ ಮತ್ತೊಂದು ಇದು ಬರುತ್ತೆ, ಮಿಂಡಾ ಅವ್ರದ್ದು ಬರುತ್ತೆ, ಎಲ್ಲ ಕಂಪ್ನಿ ಚೇಂಜ್ ಚೇಂಜ್ ಬರುತ್ತೆ, ಎಲ್ಲ ಬೊಲೆರೋ ಐಟಮ್ ಸೆಟ್ ಆಗುತ್ತೆ.
ಹಾಂ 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 ಹಾಂ, ಬೇರೆ ಆಗಲ್ವಾ ಅದಕ್ಕೆ?
ಅದಕ್ಕೆ ಲೇ ಪಾರ್ಟ್ಸಿಂದೇ ಆಗಬೇಕು, ಲೈಲ್ಯಾಂಡಿಂದೇ ಐಟಮ್ ಆಗಬೇಕು, ಬೇರೆ ಆಗಲ್ಲ.
ಹಾಂ, ನೀವು ಲೈಲ್ಯಾಂಡೇ ಓಡಿಸಿದ್ದೀರಾ ಮಿನಿ ಟ್ರಕ್ಕಲ್ಲಿ?
ಲೈಲ್ಯಾಂಡ್ ಓಡಿಸಿದೆ, ಮಿನಿ ಟ್ರಕ್ಕಲ್ಲಿ ಓಡಿಸಿಲ್ಲ.
ಓಡಿಸಿಲ್ಲ.
ಹ್ಞೂ
ಅಂದರೆ ನೀವು ಮಿನಿ ಟ್ರಕ್ಕಲ್ಲಿ ಓಡಿಸಿರೋದು ಬುಲೆರೋ ಒಂದೇನಾ?
ಹ್ಞೂ
ಹಾಂ, ಇದೇ ಫಸ್ಟ್ ಟೈಮ್ ಓಡಿಸ್ತಿರೋದಾ?
ಇಲ್ಲ, ಫಸ್ಟು ಓಡಿಸಿದ್ದೆ. ಫಸ್ಟ್ ನಮ್ಮದು ಫಸ್ಟ್ ನಾವು ಟೊಮಾಟೊ ಹೊಡಿತಾ ಇದ್ವಿ, ಅವಾಗ ಬೊಲೆರೋ ಓಡಿಸ್ತಾ ಇದ್ದೆ.
ಹಾಂ ಹಾಂ ಹಾಂ.
ಆಮೇಲೆ ಒಂದು ಸ್ವಲ್ಪ ದಿವಸ ಓಡಿಸಿದೆ, ಒಂದು ವರ್ಷ ಓಡಿಸಿದ್ದೆ.
ಹ್ಞೂ
ಆಮೇಲೆ ಎಲ್ಲ ದೊಡ್ಡ ಗಾಡಿನೇ, ಮೀನು ಗಾಡಿನೇ ಓಡಿಸಿದ್ದು.
ಹ್ಞೂ.
ಗೋವಾದಲ್ಲಿ ಮೀನು ಗಾಡಿ, ಇಲ್ಲಿ ಮೀನು ಗಾಡಿ, ಮೀನು ಗಾಡಿಯೆಲ್ಲ ಇದು ಟೊಮಾಟೊ ಒಂದು ವರ್ಷ ಓಡಿಸಿದ್ದೆ.
ಮೀನು ಗಾಡಿಗೆ ಪೇಮೆಂಟ್ ಯಾವ ಥರ ಕೊಡ್ತಾರೆ?
ಪೇಮೆಂಟ್ ಕೊಡ್ತಾರೆ, ಒಂದು ತಿಂಗಳ ಒಂದು 12,000 ರೂಪಾಯಿ ಕೊಡ್ತಾರೆ.
ಹಾಂ
ಆಮೇಲೆ ಇದರಿಂದ ಲೋಡ್ ಮಾಡ್ಕೊಂಡು ಹೋಗ್ತೀವಲ್ಲ, ಚಾ ಪೈಸೆ ಇರುತ್ತೆ, ಆಮೇಲೆ ಬಕ್ಸೀಸ್ ಇರುತ್ತೆ, ಊಟದೆಲ್ಲ ಖರ್ಚು ಕೊಡ್ತಾರೆ,
ಹಾಂ ಹಾಂ ಹಾಂ. ಅಂದರೆ ಊಟದೆಲ್ಲ ಖರ್ಚು ಅವರೇ ಕೊಡ್ತಾರಾ?
ಅವರೇ ಕೊಡ್ತಾರೆ.
ಅಂದರೆ ಓನರ್ ಕೊಡ್ತಾರಾ ಏನು ಫಿಶಿಂಗ್ ಏಜೆನ್ಸಿ ಇರ್ತಾರೆ?
ಇಲ್ಲ, ಓನರ್ ಕೊಡ್ತಾರೆ.
ಹಾಂ, ಅವ್ರು ಕೊಡಲ್ಲ.
ಓನರ್ಗೆ ಕಿಲೋಮೀಟ್ರ್ ಇದರಲ್ಲಿ ಹಾಕ್ತಾರೆ ಅವರು.
ಹಾಂ, ಇದಕ್ಕೆ ಫಿಕ್ಸ್ ಬಾಡಿಗೆ ಅಂತ ಇರಲ್ವಾ?
ಇಲ್ಲ ಇಲ್ಲ, ಫಿಕ್ಸ್ ಇರುತ್ತೆ.
ಹಾಂ
ಈಗ ಇಲ್ಲಿಂದ ಸಾಗರ ಹೋದರೆ 7,000 ಆ ಥರ ಫಿಕ್ಸ್ ಇರುತ್ತೆ.
ಹಾಂ ಹಾಂ. ಇವಾಗ ನೀವು ಇಲ್ಲಿಂದ ಸಾಗರ ಹೋದ್ರಂದರೆ ಅಲ್ಲಿಂದ ಏನು ಲೋಡ್ ಮಾಡಿ ಬರ್ತೀರಾ?
ಇಲ್ಲ, ಎಂಟಿ.
ಹಾಂ, ಎಂಟಿ ಬಾಡಿಗೆ ಕೊಡ್ತಾರಾ?
ಹಾಂ, ಎಂಟಿ ಬಾಡಿಗೆ ಕೊಡ್ತಾರೆ.
ಹಾಂ, ವರ್ಕೌಟ್ ಆಗುತ್ತಾ ಅದು?
ವರ್ಕೌಟ್ ಆಗುತ್ತೆ.
ಇದಕ್ಕೆ ಈ ಮಿನಿ ಟ್ರಕ್ಕಿಗೆ ಬಾಡಿಗೆ ಎಷ್ಟಿರುತ್ತೆ ಟನ್ನಿಗೆ?
ಟನ್ನಿಗಲ್ಲ, 50-60 ಬಾಕ್ಸ್ ಹಾಕಿ.
ಹಾಂ.
ಈಗ ಇಲ್ಲಿಂದ ಮಂಗಳೂರು ಹೋದರೆ 10,000, ಮಲ್ಪೆ ಹೋದರೆ 8,000, ಸಾಗರ ಹೋದರೆ 7,000, ಹುಬ್ಳಿ ಹೋದರೆ ಆ ಥರ ಚೇಂಜ್ ಚೇಂಜ್ ಇರುತ್ತೆ, 5,000 6,000 ಹೀಗೆಲ್ಲ ಇರುತ್ತೆ.
ಹ್ಞೂ ಹಾಂ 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 ಹಾಂ. ಇದಕ್ಕೆ ಕೆಪಾಸಿಟಿ ಎಷ್ಟಿದೆ?
ಈಗ ಕೆಪಾಸಿಟಿ ಗೊತ್ತಿಲ್ಲ.
ಹಾಂ, ಇದಕ್ಕೆ ಬಾಕ್ಸ್ ಲೆಕ್ಕ.
ನಾನು ಬಾಕ್ಸ್ ಲೆಕ್ಕ.
ಹಾಂ, ಇವಾಗ ಏನಾದರೂ 20 ಬಾಕ್ಸ್ ಇದೆ ಲೋಡ್ ಆಗುತ್ತೆ ಅಂದರೆ?
ಅದೇ ಫಿಕ್ಸ್ ಬಾಡಿಗೆನೇ, ಬಾಡಿಗೆ ಅಷ್ಟೇ ಕೊಡಬೇಕದು.
ಹಾಂ ಹಾಂ, ಅಂದರೆ 20 ಬಾಕ್ಸ್ ಹೋಗಲಿ 50 ಬಾಕ್ಸ್ ಹೋಗಲಿ ಹಾಂ ಹಾಂ, ಬಾಡಿಗೆ ಕೊಡಲೇಬೇಕು.
5 ಬಾಕ್ಸ್ ಹೋಗಲಿ ಫಿಕ್ಸ್ ಬಾಡಿಗೆ ಕೊಡಬೇಕು.
ಇದಕ್ಕೆ ಬಾಕ್ಸ್ ಲೆಕ್ಕ ಬಾಡಿಗೆ ಅಲ್ಲ.
ಹ್ಞೂ ಹ್ಞೂ
ಹಾಂ, ಅಂದರೆ ಬೇರೆ ಬಾಡಿ ಗಾಡಿ ಥರ ಅಲ್ಲ.
ಅಲ್ಲ ಅಲ್ಲ,
ಕೆಲವಷ್ಟು ಜನ ಹೇಳ್ತಾರಲ್ಲ ಮಿನಿ ಟ್ರಕ್ಕಲ್ಲಿ ಭಾಳ ಲಾಂಗ್ ಜರ್ನಿ ಮಾಡ್ಲಿಕ್ಕೆ ಆಗಲ್ಲ ಅಂತ.
ಇದರಲ್ಲಿ ವ್ಯತ್ಯಾಸ ಎಲ್ಲ ನಾವು ಇದಾಗಿಬಿಟ್ಟಿದೆ, ಅದು ನಮಗೆ ರೂಢಿ ಆಗಿಬಿಟ್ಟಿದೆ.
ಹ್ಞೂ
ಮಿನಿ ಟ್ರಕ್ಕಲ್ಲಿ ಅಂದರೆ ನಾವು ಈಗ ಓನರಿಗೆ ಸ್ವಲ್ಪ ಉಳಿದ್ರೆ ನಮಗೂ ಕೊಡ್ತಾರೆ, ಆ ತಿಳ್ಕೊಂಡು ಹೋಗಲೇಬೇಕು ನಾವು.
ಹಾಂ ಹಾಂ
ಈಗ ಮತ್ತೆ ಈಗ ಇಷ್ಟು ಹೋದರೆ, ಇಷ್ಟು ದೂರ ಹೋದರೆ ಇದಾಗತ್ತೆ ಅದಾಗತ್ತೆ ಅಂತ ಇಲ್ಲ ಇಲ್ಲ.
ಹಾಂ.
ನಮ್ಮದು ನಾವು ಹೋಗ್ತೀವಿ ಅಂದರೆ ಅವರು ಎಲ್ಲಿ ಬೇಕು ಕಳಿಸ್ತಾರೆ,
ಹ್ಞೂ, ಅಂದರೆ ಎಲ್ಲಿಗೆ ಬೇಕಾದ್ರೂ ಲೋಡ್ ಬರಲಿ ನಿಮ್ಗೆ ಕಳಿಸ್ಬಿಡ್ತಾರೆ.
ಎಲ್ಲಿಗೂ ಕಳಿಸ್ಬಿಡ್ತಾರೆ.
ಹಾಂ, ಇದಕ್ಕೆ ಟೈಮಿಂಗ್ ಮೇಲೆ ಇರುತ್ತಾ?
ಟೈಮಿಂಗ್ ಎಷ್ಟಂತ ಇರಲ್ಲ, ಅರ್ಜೆಂಟ್ ಹೋಗಿ ಲೋಡ್ ಮಾಡ್ಕೊ ಅಂತಾರೆ.
ಹಾಂ ಹಾಂ
ಅರ್ಜೆಂಟ್ ಸ್ವಲ್ಪ ನೋಡ್ಕೊಂಡು ಜಾಗ್ರತೆಯಿಂದ ಮಾರ್ಕೆಟಿಗೆ ಹೋಗಂತಾರೆ.
ಹಾಂ, ಯಾಕೆ?
ಸ್ವಲ್ಪ ಮಾರ್ಕೆಟ್ ಸಿಕ್ಕಿದರೆ ಬೇಗ ಖಾಲಿ ಆಗುತ್ತೆ ಗಾಡಿ, ಅವ್ರಿಗೊಂದು ನಾಲ್ಕು ದುಡ್ಡು ಉಳಿಯುತ್ತೆ, ನಮಗೂ ಸ್ವಲ್ಪ ಚಾ ಪೈಸೆ ಒಳ್ಳೆ ಸಿಗುತ್ತೆ, ಹಂಗಾಗಿ ಬೇಗ ಹೋಗಂತಾರೆ.
ಹಾಂ ಹಾಂ ಹಾಂ, ಅಂದರೆ ಇದಕ್ಕೆ ಟೈಮಿಂಗ್ ಇರಲ್ಲ.
ಟೈಮಿಂಗ್ ಇರುತ್ತೆ.
ಹಾಂ
ಟೈಮಿಂಗ್ ಅಂದರೆ ಈಗ ದೊಡ್ಡ ಗಾಡಿ ಎಲ್ಲ ಇದೆಯಲ್ಲ, ಅದು ಈಗ ವಿಶಾಖಪಟ್ಟಣಂ ಎಲ್ಲ ಲೋಡಾದರೆ 24 ಗಂಟೆ 25 ಗಂಟೆ ಹಂಗೆಲ್ಲ ಟೈಮಿಂಗ್ ಕೊಡ್ತಾರೆ.
ಹಾಂ ಹಾಂ, ಎಲ್ಲಿಗೆ?
ಮಲ್ಪೆಗೆ, ಮಂಗಳೂರಿಗೆಲ್ಲ, ವಿಶಾಖಪಟ್ಟಣಮಿಂದ.
ಹಾಂ, ವಿಶಾಖಪಟ್ಟಣದಿಂದ. ಹಾಂ, ಇಲ್ಲೇ ಬೇರೆ ಕಡೆ ಲೋಡ್ ಆದರೆ ಟೈಮಿಂಗ್ ಇರಲ್ವಾ?
ಬೇರೆ ಕಡೆ ಆದರೆ ಟೈಮಿಂಗ್ ಇರಲ್ಲ. ಬೇರೆ ಕಡೆ ಇಲ್ಲಿ ಲೋಡಾದರೆ ಎಲ್ಲ ಮಂಗ್ಳೂರು ಹೋಗಿ ಫೋನ್ ಮಾಡಂತಾರೆ.
ಹಾಂ ಹಾಂ.
ಅಲ್ಲಿಂದ ಮಾರ್ಕೆಟ್ ಹೇಳ್ತಾರೆ ಅವರು, ಎಲ್ಲೆಲ್ಲಿ ಇಳಿಸ್ಬೇಕು, ಎಲ್ಲೆಲ್ಲಿ ಹೋಗಬೇಕು.
ಹಾಂ. ಹಾಂ, 2-3 ಪಾಯಿಂಟ್ ಇರುತ್ತಾ?
ಒಂದೊಂದು ಸತಿ 4 ಇರುತ್ತೆ, ಒಂದೊಂದು ಸತಿ 2 ಇರುತ್ತೆ, ಒಂದೊಂದು ಸತಿ 1 ಇರುತ್ತೆ.
ಹಾಂ.
ಅವ್ರು ಹೇಳ್ದಂಗೆ ಪಾರ್ಟಿ ಅವ್ರು ಸೆಟ್ ಮಾಡ್ತಾರಲ್ಲ, ಎಲ್ಲಿ ಯಾವ ಮಾರ್ಕೆಟ್ ಒಳ್ಳೆ ಇದೆ, ಎಲ್ಲಿ ರೇಟ್ ಸಿಗ್ತದೆ, ಹಾಗೆಲ್ಲ ಸೆಟ್ ಮಾಡಿ ಕಳಿಸ್ತಾರೆ.
ಹಾಂ. ಹಾಂ. ಹ್ಞೂ. ಹಾಂ, ಜಾಸ್ತಿ ಯಾವ ಥರ ಮೀನು ಲೋಡ್ ಮಾಡ್ತೀರಾ?
ನಮ್ಮದು ಜಾಸ್ತಿಯಾಗಿ ಎಲ್ಲ ಥರ ಐಟಮ್ ಇರುತ್ತೆ, ಬಂಗಡೆ ಎಲ್ಲ ಇರುತ್ತೆ, ಬಂಗಡೆ ಇರುತ್ತೆ, ಮತ್ತು ಇದು ಬೂತ ಇರುತ್ತೆ, ಎಲ್ಲ ಇರುತ್ತೆ.
ಹ್ಞೂ. ಹಾಂ, ಅಂದರೆ ಯಾವ ಥರ ಲೋಡ್ ಮಾಡಿದರೆ ನಿಮಗೆ ಒಳ್ಳೆಯ ಬಾಡಿಗೆ ಸಿಗುತ್ತೆ?
ಏನು ಬಾಡಿಗೆ ಆ ಥರ ಅಂತಲ್ಲ, ಈಗ ಮೀನು ಇಲ್ಲಿ ಬೋಟಲ್ಲಿ ಬಂದಂಗೆ ಅದು ಯಾವುದು ಒಳ್ಳೆ ಮೀನು ಬಂತು ಆ ಥರ ಹಾಕಿ ಕಳಿಸ್ತಾರೆ.
ಹಾಂ. ಹಾಂ. ಹಾಂ, ಇವಾಗ ಎಲ್ಲಿ ಲೋಡ್ ಮಾಡಬೇಕಂತ ಬಂದಿದ್ದೀರಾ?
ನಾವು ಬೆಲಿಕೆರೆಯಲ್ಲಿ.
ಬೇರೆಕೆರೆಲ್ಲ ಮಾಮೂಲಿಯಾಗಿ ಅಲ್ಲೇ ಮಾಡೋದಾ?
ಹಾಂ, 5 ಸ್ಟಾರ್ ಅಂತ ಕಂಪ್ನಿ ಇದೆ, ಮಾಮೂಲಿಯಾಗಿ ಅಲ್ಲೇ ಲೋಡ್ ಮಾಡೋದು, ಅವರೇ ಲೋಡ್ ಮಾಡಿ ಕಳಿಸ್ತಾರೆ.
ಹ್ಞೂ, ಅವರೇ ಲೋಡ್ ಮಾಡಿ ಕಳಿಸ್ತಾರಾ? ಅವ್ರು ಬೇರೆ ಕಂಪ್ನಿಯವ್ರ ಗಾಡಿ ಇರುತ್ತೆ, ಆದ್ರೂ ಬೇರೆ ಗಾಡಿ ಲೋಡ್ ಕೊಡ್ತಾರಾ?
ಬೇರೆ ಕಡೆ ಅಂದರೆ ಅವರಿಗೆ ನಮ್ಮ ಗಾಡಿ ಲೋಡ್ ಮಾಡೇ ಮಾಡ್ತಾರೆ ಅವರು, ನಮ್ಮದು ಸಾಗರಕ್ಕೋಸ್ಕರ ಲೋಡ್ ಮಾಡ್ತಾರೆ ಅವರು.
ಹ್ಞೂ, ಅಂದರೆ ನೀವು ಮಾಮೂಲಾಗಿ ಸಾಗರನೇ ಓಡಿಸ್ತಿರೋದಾ?
ಮಾಮೂಲಿ ಎಲ್ಲ ಕೇರಳನೂ ಓಡಿಸ್ತಾ ಇದ್ದೀವಿ.
ಹಾಂ.
ಈಗ ಗಾಡಿ ಇಲ್ಲ ಅಂದರೆ ಅವರಿಗೆ ಕೇರಳ ಆದರೆ ಕೇರಳ ಮಾಡ್ತಾರೆ, ಇಲ್ಲಾಂದರೆ ಮಾಮೂಲಿ ಸಾಗರ ಲೋಡ್ ಮಾಡ್ತಾರೆ.
ಹಾಂ. ಹಾಂ, ನೀವು ಸಾಗರ ಹೋಗಿ ಮತ್ತೆ ಅಲ್ಲಿಂದ ಮತ್ತೆ ಇಲ್ಲೇ ಬರೋದಾ?
ಮತ್ತೆ ಇಲ್ಲೇ ಬರುತ್ತೆ. ಬೇರೆ ರತ್ನಗಿರಿ ಸ್ಟಾರ್ಟ್ ಆಗುತ್ತೆ ಈಗ ಮುಂದಿನ ತಿಂಗಳು.
ಹಾಂ.
ರತ್ನಗಿರಿ ಆದರೆ ರತ್ನಗಿರಿ ಹೋಗ್ಬಿಡ್ತೀವಿ.
ರತ್ನಗಿರಿಯಿಂದ ಎಲ್ಲಿಗೆ?
ಬೆಂಗಳೂರಿಗೆ.
ಬೆಂಗಳೂರಿಗೆ. ಅದೇ ಮಾಮೂಲಿ ಓಡಿಸ್ತಿರೋದು ಅವ?
ಹಾಂ, ಅದೇ ಮಾಮೂಲಿ.
ಇದಕ್ಕೆ ಸೀಸನ್ ಅಂತ ಇರುತ್ತಾ?
ಸೀಸನ್ ಇರುತ್ತೆ.
ಹಾಂ.
ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುವಾಗ ಪಾಂಡಿಚೇರಿ, ಆಂಧ್ರ ಅಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಹೋಗ್ತೀವಿ, ಪಾಂಡಿಚೇರಿ ಹೋಗ್ಬಿಡ್ತೀವಿ.
ಹಾಂ. ಹ್ಞೂ. ಹಾಂ, ಮಳೆಗಾಲ ಮುಗಿದ್ಮೇಲೆ?
ಮಳೆಗಾಲ ಮುಗಿದ್ಮೇಲೆ ಮತ್ತೆ ಇಲ್ಲೇ ಬರೋದು ವಾಪಸ್ ಕರಾವಳಿ.
ಹಾಂ, ಇಲ್ಲಿ ಕರಾವಳಿ. ಎಷ್ಟು ಗಾಡಿ ಇದೆ?
ನಮ್ಮದು 3 ಗಾಡಿ ಇದೆ, 2 ಬುಲೋರೋ, ಒಂದು ದೊಡ್ಡ ಗಾಡಿ ಇದೆ,
ಎಲ್ಲ ಬೊಲೆರೋನಾ? ಹಾಂ, ದೊಡ್ಡದು ಅಂದರೆ 6 ವೀಲಾ?
6 ವೀಲರ್.
ಎಲ್ಲ ಮೀನು ಗಾಡಿನೇ?
ಮೀನು ಗಾಡಿನೇ.
ಹಾಂ, ಅಂದರೆ ನೀವು ಮೀನು ಗಾಡಿನೇ ಹಿಡಿಸ್ತೆ ನಿಮಗೆ?
ಮೀನು ಗಾಡಿನೇ ನಮಗೆ. ಮೀನು ಗಾಡಿಯಲ್ಲೇ ನಾವು ಫಸ್ಟಿಂದ ತಿರುಗಿದೆ ಮೀನು ಗಾಡಿಯಲ್ಲ, ಅದಕ್ಕೋಸ್ಕರ ಮೀನು ಗಾಡಿಯಲ್ಲೇ ಕೆಲಸ ಮಾಡಿ ಡ್ಯೂಟಿ ಮಾಡ್ಕೊಂಡಿದ್ದೀವಿ.
ಹಾಂ.
ನಮಗೆ ಬೇರೆ ಸೆಟ್ ಆಗಲ್ಲ ಸಿವಿಲ್ ಗಾಡಿಯೆಲ್ಲ.